ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶಂ ಶನೈಶ್ಚರಾಯ ನಮಃ. ನಮಸ್ತೆ. ಈ ಒಂದು ವಿಡಿಯೋದಲ್ಲಿ ನಾವು ಕನ್ಯಾ ರಾಶಿಗೆ ಶನಿ ಮಹಾರಾಜರ ಮೀನರಾಶಿ ಪ್ರವೇಶದಿಂದ ಯಾವ ರೀತಿ ಪರಿಣಾಮ ಇದನ್ನು ಈಗ ತಿಳಿದುಕೊಳ್ಳೋಣ. ಇದೇ ಮಾರ್ಚ್ 29ರಂದು ಶನಿ ಮಹಾರಾಜರು ಮೀನರಾಶಿಗೆ ಪ್ರವೇಶಿಸ್ತಾರೆ. ಮುಂದೆ 25 ತಿಂಗಳ ಕಾಲ ಅಂದರೆ 2027ರ ಜೂನ್ 3ರವರೆಗೂ ಅವರು ಮೀನರಾಶಿಯಲ್ಲಿರುವಂತಹ 25 ತಿಂಗಳ ಕಾಲದಲ್ಲಿ ಮೀನರಾಶಿಯ ಕನ್ಯಾ ರಾಶಿಯವರಿಗೆ ಈ ಸಪ್ತಮದ ಶನಿ ಪ್ರವೇಶ ಆಗುತ್ತೆ. ಅಂದರೆ ಸಪ್ತಮದಲ್ಲಿ ಶನಿ ಮಹಾರಾಜರ ಫಲ ಸ್ವಲ್ಪ ಸಂಕಷ್ಟದಾಯಕವನ್ನು ಕಂಡುಬರುತ್ತೆ. ಯಾವಾಗ ಈ ಸಪ್ತಮ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಜೊತೆಗೆ ಜನ್ಮದ ಶನಿ, ನಷ್ಟದ ಶನಿ ಅಂತ ಹೇಳ್ತೇವೆ, ಅವೆಲ್ಲವೂ ಸ್ವಲ್ಪ ಅಷ್ಟೊಂದು ಉತ್ತಮವಾದ ಫಲವನ್ನು ಕೊಡೋದಿಲ್ಲ. ಇಷ್ಟು ದಿನ ನಿಮಗೆ ಆರರ ಸ್ಥಾನದಲ್ಲಿ ಉತ್ತಮ ಫಲವನ್ನು ಕೊಟ್ಟಿದ್ದರು ಕಳೆದ ವರ್ಷ ಬಾರಿಯಲ್ಲಿ. ಆದರೆ ಈ ಬಾರಿ ನಿಮಗೆ ಆಗುವಂಥ ಶನಿ ಪರಿವರ್ತನೆಯು ಅನೇಕ ರೀತಿಯ ವಾಗ್ವಾದಗಳಿಗೆ, ಕಲಹಗಳಿಗೆ ಕಾರಣ ಆಗ್ಬೋದು. ವಿಶೇಷವಾಗಿ ದಾಂಪತ್ಯದಲ್ಲಿ ಕಲಹಗಳು ಬರುವಂಥದ್ದು, ದಂಪತಿಗಳ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಅದು ದಾಂಪತ್ಯದಲ್ಲಿ ಇಷ್ಟು ದಿನ ಚೆನ್ನಾಗಿದ್ದ ದಾಂಪತ್ಯದಲ್ಲಿ ಇದ್ದಕ್ಕಿದ್ದಂತೆ ಯಾವುದೋ ರೀತಿಯ ಮೂರನೇ ವ್ಯಕ್ತಿಗಳ ಮಧ್ಯೆ ಪ್ರವೇಶದಿಂದ ಅಥವಾ ಯಾರದೇ ಒಂದು ಚಾಡಿ ಮಾತಿನಿಂದ ಅಥವಾ ನಿಮ್ಮಲ್ಲೇ ಹುಟ್ಟುವಂಥ ಅನುಮಾನ ಅಥವಾ ಸಂಶಯದ ಭೂತದಿಂದ. ಯಾಕಂದರೆ ಅಲ್ಲಿ ಕನ್ಯಾ ರಾಶಿಯ ಗಂಡ ಇದ್ದರೆ ಅವನಿಗೆ ಹೆಂಡತಿ ಮೇಲೆ ಸಂಶಯ ಬರುತ್ತೆ, ಕನ್ಯಾ ರಾಶಿಯ ಹೆಂಡತಿ ಇದ್ದರೆ ಅವಳಿಗೆ ಗಂಡನ ಮೇಲೆ ಸಂಶಯ ಬರುತ್ತೆ. ಈ ರೀತಿ ಪರಸ್ಪರವಾಗಿ ಸಂಶಯ, ಅನುಮಾನಗಳು ಹೆಚ್ಚಳಾಗುವಂಥದ್ದು, ಯಾವುದೇ ಒಂದು ಸಣ್ಣ ವಿಚಾರಕ್ಕೆ ಇಬ್ಬರ ಮಧ್ಯೆ ಮನಸ್ತಾಪಗಳು ಬರುವಂಥದ್ದು, ಅಥವಾ ಕೆಲವು ದಿನಗಳ ಕಾಲ ಪ್ರತ್ಯೇಕ ವಾಸ ಮಾಡುವಂಥದ್ದು, ಅಥವಾ ಕೆಲವೊಬ್ಬರು ಈಗಿನ ಒಂದು ಅತಿರೇಕಕ್ಕೆ ಹೋದಂಥ ವಿಚ್ಛೇದನದಕ್ಕೆ ಹೋಗುವಂಥ ಒಂದು ಸಾಧ್ಯತೆ ಇವೆಲ್ಲ ಬರ್ಬೋದಾಗಿದೆ. ಹಾಗಾಗಿ ಇಲ್ಲಿ ನೀವು ದಾಂಪತ್ಯದಲ್ಲಿ ಸಂಯಮವನ್ನು, ಬಾಂಧವ್ಯವನ್ನು ಕಾಪಾಡಿಕೊಳ್ಬೇಕು. ಇದಲ್ಲದೆ ದಂಪತಿಗಳು ಮದುವೆಯಾದವರು ಅಷ್ಟೇ ಅಲ್ಲ, ಅವಿವಾಹಿತರಿಗೂ ಸಹ ಅವಿವಾಹಿತರು ಇದ್ದರೆ ಸಹ ಅವರಿಗೆ ಸಹ ಸ್ತ್ರೀ ಮೂಲದಿಂದ ಪುರುಷರಿಗೆ, ಪುರುಷ ಮೂಲದಿಂದ ಸ್ತ್ರೀಗೆ, ಅಂದರೆ ವಿರುದ್ಧ ಲಿಂಗದಿಂದ ಏನಾದರೂ ಅಪವಾದಗಳು, ಆತಂಕಗಳು, ಕಳಂಕಗಳು ಬರ್ಬೋದಾಗಿದೆ. ಅದು ಉದ್ಯೋಗ ಜಾಗದಲ್ಲೂ ಬರ್ಬೋದು, ವೃತ್ತಿ ಜಾಗದಲ್ಲೂ ಬರ್ಬೋದು, ಅಥವಾ ಪ್ರಯಾಣ ಕಾಲದಲ್ಲೂ ಬರ್ಬೋದಾಗಿದೆ. ಹಾಗೆ ವಿರುದ್ಧ ಲಿಂಗದವರಿಂದ ನೀವು ಏನಾದರೂ ವಿವಾದಕ್ಕೆ, ತೊಂದರೆಗೆ ಏನಾದರೂ ಸಿಲುಕಿಕೊಳ್ಳುವಂಥ ಸಾಧ್ಯತೆ, ನಿಮ್ಮ ಮೇಲೆ ಆರೋಪ, ಆಪಾದನೆ, ಕೇಸುಗಳೆಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಂಥ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ ಇರಬೇಕು. ಜೊತೆಗೆ ಇದೇ ಕಾಲದಲ್ಲಿ ಕನ್ಯಾ ರಾಶಿಯವರಿಗೆ ಮಕ್ಕಳಿದ್ದರೆ ಆ ಮಕ್ಕಳಿಗೆ ಮತ್ತು ತಂದೆಗೆ ಸ್ವಲ್ಪ, ಅಥವಾ ತಾಯಿ ಮತ್ತು ಮಕ್ಕಳಿಗೆ, ತಂದೆ ಮತ್ತು ಮಕ್ಕಳಿಗೆ ಭಿನ್ನಾಭಿಪ್ರಾಯ ಬರುವಂಥದ್ದು, ನಿಮಗೆ ವಿರುದ್ಧವಾದ ಕೆಲಸವನ್ನು ಮಕ್ಕಳು ಮಾಡುವಂಥದ್ದು, ಅಥವಾ ಮಕ್ಕಳು ಮಾಡಿದ ಯಾವುದೇ ಒಂದು ಕೆಟ್ಟ ಅನೈತಿಕ ಕೆಲಸಗಳಿಂದ ನಿಮಗೆ ಇನ್ನಷ್ಟು ಅವಮಾನ ಘಟನೆ ಆಗುವಂಥದ್ದೆಲ್ಲ ಇರುತ್ತೆ. ಜೊತೆಗೆ ಎಲ್ಲ ವಿಚಾರದಲ್ಲೂ ಸ್ವಲ್ಪ ಕೆಲಸ ಕಾರ್ಯಗಳು ನಿಧಾನ ಆಗುವಂಥದ್ದು, ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ ಪದೇ ಪದೇ ಅಲೆದಾಡುವಂಥ ಪ್ರಮೇಯ ಬರುವಂಥದ್ದು, ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಸ್ವಲ್ಪ ಇನ್ನಷ್ಟು ವಿಳಂಬ ಆಗುವಂಥದ್ದು. ಜೊತೆಗೆ ಎಲ್ಲ ವಿಚಾರದಲ್ಲಿ ಸ್ವಲ್ಪ ಈ ಚಿಂತೆ, ದುಃಖ ಇವೆಲ್ಲ ಕಾರಣ ಆಗ್ಬೋದಾಗಿದೆ. ಹಾಗಾಗಿ ಈ ಒಂದು ಸಪ್ತಮದ ಚಲನೆ ನಿಮ್ಮ ಒಂದು ವೈಯಕ್ತಿಕ ಜೀವನದ ಮೇಲೆ, ದಾಂಪತ್ಯದ ಮೇಲೆ, ಬಾಂಧವ್ಯದ ಮೇಲೆ, ಕೌಟುಂಬಿಕ ಜೀವನದ ಮೇಲೆ ಸ್ವಲ್ಪ ಹೆಚ್ಚು ಅಡ್ಡ ಪರಿಣಾಮ ಬೀರುತ್ತೆ. ಅವೆಲ್ಲ ನೀವು ಸುಸ್ಥಿರವಾಗಿ ಇಡಬೇಕಾಗುತ್ತೆ. ಜೊತೆಗೆ ನಿಮ್ಮ ಒಂದು ಇಂಥ ಒಂದು ನೆಗೆಟಿವಿಟಿ ಜೊತೆಗೆ ದುಃಖ, ಚಿಂತೆ ಇತ್ಯಾದಿಗಳನ್ನು ನೀವು ನಿಯಂತ್ರಣ ಮಾಡಬೇಕಾದ್ರೆ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗ, ದಾನ ಮಾರ್ಗವನ್ನು ಅನುಸಾರ ಮಾಡಬೇಕಾಗುತ್ತೆ. ಹನುಮಾನ್ ಭಕ್ತಿ, ಆಂಜನೇಯ ಸ್ವಾಮಿ, ಜೊತೆಗೆ ಶನಿ ಮಹಾರಾಜರ ಸ್ತೋತ್ರ ಅಥವಾ ನವಗ್ರಹಗಳ ಸ್ತೋತ್ರ, ಶನಿವಾರ ಅರಳಿ ಮರ ಪ್ರದಕ್ಷಿಣೆ, ದಾನ ಧರ್ಮಗಳನ್ನು ಮಾಡೋದು ಮುಂತಾದ ಉತ್ತಮ ಉಪಾಯಗಳನ್ನು ಕೊಂಡುಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ನವಗ್ರಹಗಳ ಕೃಪೆಯಿಂದ ಶನಿ ಮಹಾರಾಜನ ಅನುಗ್ರಹದಿಂದ ಶುಭದಾಯಕ ಆಗಲಿ.